ಮೈಸೂರಿನ ಅರಮನೆ ಬಳಿ ನೈಟ್ರೋಜನ್ ಗ್ಯಾಸ್ ಬ್ಲಾಸ್ಟ್ ಆಗಿದೆ. ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾರೆ, ನಾಲ್ವರಿಗೆ ಗಂಭೀರವಾದಂತಹ ಗಾಯಗಳಾಗಿದೆ. ನೋಡಿ, ಮತ್ತೊಂದು ಆಘಾತಕಾರಿಯಾದಂತಹ ಸುದ್ದಿ ಇದು. ಅದು ಅರಮನೆ ಮುಂಭಾಗವೇ. ನಾವು ಚಿತ್ರದುರ್ಗದಲ್ಲಿ ನಡೆದಂತಹ ಬಸ್ ದುರಂತ ನೋಡಿದ್ವಿ. ಅದಾದ ಮೇಲೆ ಮತ್ತೊಂದು ಶಾಕಿಂಗ್ ಸುದ್ದಿ, ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಜಯಮಾರ್ತಾಂಡ ದ್ವಾರದ ಮುಂದೆ ಆಗಿರುವಂಥ ಘಟನೆ ಇದು. ನೈಟ್ರೋಜನ್ ಗ್ಯಾಸ್ ಬ್ಲಾಸ್ಟ್ ಆಗಿದೆ. ಬಲೂನ್ ಗ್ಯಾಸ್ ತುಂಬುವ ವೇಳೆ ನಡೆದಿರುವಂತಹ ಅವಘಡ ಇದು. ಸ್ಥಳಕ್ಕೆ ಕೃಷ್ಣರಾಜ ಠಾಣೆ ಪೊಲೀಸರು ಭೇಟಿ ನೀಡಿದ್ದಾರೆ, ಪರಿಶೀಲನೆ ಕೂಡ ನಡೆಸ್ತಾನೆ ಇದ್ದಾರೆ. ಅಂದರೆ ಬಲೂನ್ ಗ್ಯಾಸ್ ತುಂಬುವಂತಹ ವೇಳೆ ಆಗಿದೆ ಅಪಘಾತ, ಆಗಿದೆ ಅವಘಡ ಇದು. ನೋಡ್ತಾ ಇದ್ದೀವಿ, ಚೆಲ್ಲಾಪಿಲ್ಲಿ ಆಗಿದ್ದಾವೆ ವಸ್ತುಗಳು ಕೂಡ, ಬಲೂನ್ಗಳು ಕೂಡ, ಮತ್ತು ಅಲ್ಲಿ ಮಾಂಸದ ಮುದ್ದೆ ಥರ ಪತ್ತೆ ಆಗಿದೆ. ಓರ್ವ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ, ನಾಲ್ವರಿಗೆ ಗಂಭೀರವಾದಂಥ ಗಾಯಗಳಾಗಿದೆ. ನಿಜಕ್ಕೂ ಆಘಾತಕಾರಿ, ಯಾಕಂದರೆ ಅಪಾಯದ ಸುದ್ದಿ ಇದು. ಯಾಕಂದರೆ ಅಷ್ಟು ಭದ್ರತೆ ಇರುತ್ತೆ. ಅದಾದಮೇಲೆ ಸಾಕಷ್ಟು ಪ್ರವಾಸಿಗರು ಅರಮನೆಗೆ ಭೇಟಿ ಕೊಡ್ತಾನೆ ಇರ್ತಾರೆ. ಈ ಟೈಮ್ನಲ್ಲಿ ಅಲ್ಲಿ ಅವರಿಗೆ ಅವಕಾಶವನ್ನು ಹೆಂಗೆ ಮಾಡಿಕೊಟ್ರು ಇವರು? ನೈಟ್ರೋಜನ್ ಅಂತ ಹೇಳಿದ್ರೆ ಆ ಬಲೂನ್ಗೆ ತುಂಬ್ತಾ ಇರ್ತಾರೆ, ಗಾಳಿ ಹೊಡಿತಾ ಇರ್ತಾರೆ. ಅದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಏನಾದರೂ ಸೋಗಿದ್ರೆ ಮುಗೀತು, ಇಮಿಡಿಯೇಟ್ಲಿ ಅದು ಬೆಂಕಿಯ ಕೆನ್ನಾಲಿಗೆ ಹೊತ್ಕೊಂಡ್ಬಿಡುತ್ತೆ, ಅಂದರೆ ಬ್ಲಾಸ್ಟ್ ಆಗಿಬಿಡುತ್ತೆ ಅದು. ಹಾಗಾಗಿ ಅರಮನೆಗೂ ಕೂಡ ಒಂದು ರೀತಿ ಅಪಾಯವನ್ನು ತಂದೊಡ್ಡುವಂತಹ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇವರು ಇವ್ರನ್ನ ಅಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು, ಹೊಟ್ಟೆಪಾಡಿಗೆ ಮಾಡ್ತಾ ಇರ್ಬೋದು ಅವರು. ಆದರೆ ಅಲ್ಲಿ ಭದ್ರತೆಯ ದೃಷ್ಟಿಯಿಂದ ಕೂಡ ಪೊಲೀಸರು ಪರಿಶೀಲನೆ ಮಾಡಬೇಕಾಗುತ್ತೆ. ಇನ್ಮೇಲಾದರೂ ಕೂಡ ಭದ್ರತಾ ಸಿಬ್ಬಂದಿ ಎಚ್ಚೆತ್ತುಕೊಳ್ಬೇಕು. ಯಾಕಂದರೆ ಇನ್ನೂ ದೊಡ್ಡ ಅನಾಹುತ ಆಗಿದ್ದರೆ ಖಂಡಿತ ಮತ್ತಷ್ಟು ಭಯದ ಆತಂಕ, ಮತ್ತಷ್ಟು ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇತ್ತು. ಬಲೂನ್ಗೆ ಗ್ಯಾಸ್ ತುಂಬುವಂಥ ಸಂದರ್ಭದಲ್ಲಿ ಆಗಿರುವಂತಹ ಅವಘಡ ಇದು. ಪೊಲೀಸರು ಕೂಡ ಸ್ಥಳಕ್ಕೆ ದೌಡಾಯಿಸಿದ್ರು, ಅರಮನೆ ಸಿಬ್ಬಂದಿ ಕೂಡ ಬಂದಿದ್ರು, ಭದ್ರತಾ ಸಿಬ್ಬಂದಿ ಅಲ್ಲಿ ಚದುರಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಜನರನ್ನ ಬ್ಯಾರಿಕೇಡ್ ಹಾಕಿದ್ದಾರೆ. ನಾಲ್ವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಆದರೆ ಒಂದು ಮೊದಲೇ ಈಗ ಮೈಸೂರಿನ ಅರಮನೆಗೆ ಸಾಕಷ್ಟು ರೀತಿಯಾದಂತಹ ಬೆದರಿಕೆಗಳು ಬರ್ತಾ ಇದೆ. ಅಂತಹ ಸಮಯದಲ್ಲೇ ಈ ರೀತಿಯಾದಂಥ ಅವಘಡ ಅವಘಡಗಳು ಆಯಿತು ಅಂತ ಹೇಳಿದ್ರೆ, ಸಾವು ನೋವು ಆಗಿದೆ ಅಂತಂದರೆ ಪ್ರವಾಸಿಗರು ಬರೋ ಸಂಖ್ಯೆ ಕೂಡ ಕಡಿಮೆ ಆಗುತ್ತೆ. ಭದ್ರತಾ ದೃಷ್ಟಿಯಿಂದ ಪೊಲೀಸರು ಇನ್ನೂ ಹೆಚ್ಚಿನ ತಪಾಸಣೆಯನ್ನು ಮಾಡಬೇಕು. ಜಯ ಮಾರ್ತಾಂಡ ದ್ವಾರ ಇದೆಯಲ್ವಾ ನೋಡಿ, ಜಂಬೂ ಸವಾರಿ ಸಾಗುವಂಥ ಮಾರ್ಗ ಇದು, ಮತ್ತು ಅಲ್ಲೇ ಹೆಚ್ಚಿನ ಸಂಖ್ಯೆಯ ಪ್ರವಾಸಿಗರು ಬರ್ತಾರೆ. ಅದರ ಜೊತೆಗೆ ಫೋಟೋಗಳನ್ನು ತೆಗೆದುಕೊಳ್ಳೋಕ್ಕೂ ಕೂಡ ಅಪಾರ ಸಂಖ್ಯೆಯಲ್ಲಿ ಜನ ಅಲ್ಲಿ ನೆರೆದಿರ್ತಾರೆ.